ಹಲೋ
ಅಜ್ಜಿ, ಎಲ್ಲಿದ್ಯಾ?
ಯಾಕಲ್ಲ ಪಾಪ?
ಹೇಳು, ನಾವು ಹೊಲ್ತಾಗಿದ್ದೀವಿ.
ನಾನ್ ಮಂತಾಗಿದ್ದೀನಿ ಕಣೋ, ಕೆಲಸ ಮಾಡ್ಕೊಂತಿದ್ದೀನಿ.
ಮಂತಾಗ ಏನ್ ಕೆಲಸ ಮಾಡ್ತಿದ್ಯಾ?
ಮುಸ್ರೆ ತೊಳಿತಿದ್ದೀನಿ ಪಾಪ.
ಅಜಯ್, ಕರೆಕ್ಟಾಗಿ ಹೇಳ್ತಾ ಇಲ್ವಾ? ನಾನ್ ಮಂತಾಗೆ ಇದ್ದೀನಿ, ನಿನ್ ಮಂತಾಗಿಲ್ಲ.
ಆಗಳ ಹೊಲ್ತಾಗಿದ್ದೀನಿ ಅಂದೆ.
ನೀನು ಮಂತಾಗಿದ್ದೀನಿ ಅಂದಂಗೆ ನಾನು ಹೊಲ್ತಾಗಿದ್ದೀನಿ ಅಂದಿದ್ದು.
ಏ, ಇಲ್ಲಿ ಮರ್ದಡೆ ಕೂಕೊಂಡಿದ್ದೀನಿ ಕಣ, ಕಾಂಪೌಂಡ್ ಹತ್ರ.
ಯಾಕೆ ಬೇಜಾರಂತ ಹೋದೆ?
ಹಾ.
ಇರು ಇರು, ನಾನು ಬಂದೆ. ಬಾಯ್ ಬಾಯ್.
ಹ್ಮ್ ಈ ಹುಡ್ಗ ಆಲೆ ಬತ್ತೈತೆ, ಏನ್ ತಲೆ ತಿಂತೈತ ಬಂದು.
ಗುಂಡು.
ಒಂದ್ ಕ್ಷಣ ಎಲ್ಲಾನ ನೆಮ್ಮದಿ ಕುಕಮಕ್ ಬಿಡಲ್ಲಪ್ಪ, ಏನು ಅಯ್ಯೋ ಅನ್ನಿಸ್ತಿರತ್ತವ್. ಆಟ ಆಡ್ಕೊಂಬಕ್ಕಾಗಲ್ಲ ಇಬ್ರು.
ಅಜ್ಜಿ, ಬೇಜಾರಾಗ್ತೈತ್ ಕಣಜ್ಜಿ, ಆಟ ಆಡ್ಕೊಂಡು ಆಟ ಆಡ್ಕೊಂಡು ಸಾಕಾತು. ಇವತ್ತು ಭಾನುವಾರ ಅಲ್ಲೇ, ಎಷ್ಟೊತ್ತಂತಂದು ಆಟ ಆಡೋಣ? ಮಳೆ ಬೇರೆ ಬಂತು ಒಂದ್ ಕ್ಷಣ. ಕತೆ ಹೇಳಜ್ಜ.
ಎಲ್ಲ ಓಟು ಬಿಟ್ಟು ನನ್ನ ಮಗನೇ, ನಾಯಿ ನನ್ನ ಮಗನೇ, ನಿನಗೇನು ಒಂದು ಒತ್ತು ಗೊತ್ತು ಏನು ಇಲ್ವೇ ನಿನಗೆ? ಕತೆ ಯಾವಾಗಂದ್ರೆ ಅವಾಗಲೇ ಹೇಳ್ತಾರೆ.
ಅಜ್ಜ, ನಿನಗೆ ಕೈ ಮುಗಿತೀನಿ, ಒಂದ್ ಕತೆ ಹೇಳಜ್ಜ.
ಏ, ಯಾ ಕತೆನೂ ಹೇಳಲ್ಲ, ಏನು ಹೇಳಲ್ಲ, ಮುಚ್ಕೊಂಡು ಎದ್ದು ಹೋಗ್ತೀಯ ಇಲ್ವಾ ನೋಡು.
ಹೇಳಜ್ಜಿ, ಬೇಜಾರಾಗ್ತೈತೆ. ಆ, ಅಜ್ಜಿ ಇರೋದೇ ಮೊಮ್ಮಕ್ಳಿಗೆ ಕತೆ ಹೇಳಕ್ಕಿ.
ಅವನಪ್ಪ, ಅಜ್ಜಿ ಇರೋದು ಮೊಮ್ಮಕ್ಳಿಗೆ ಕತೆ ಹೇಳಕ್ಕೆ ತಿಕ್ಕ ತೊಳೆಯಕ್ಕಲ್ವೇ, ಇನ್ಯಾನಕ್ಕೂ ಬೇಡ ಅಜ್ಜಿ.
ಆ, ಎಂತ ಅಳಸ್ಕೊಂಡಿದ್ದೀನಿ ನಾನು ನಿಂತ ಚಿಕನ.
ಸಣ್ಣ ಹುಡುಗನಿಂದ ತಿಕ್ಕ ತೊಳ್ದಿರೋದು ಯಾರು ಅನ್ಕೊಂಡಿದ್ಯಾ? ನಿಮ್ಮಮ್ಮ ಏನು ತೊಳ್ದಿಲ್ಲ, ನಾನು ತೊಳ್ದಿರೋದು ನಿನ್ ತಿಕ್ಕನ.
ವಾಗ್ಲಿ ತೊಳೆದ್ರು ತೊಳಿಲಿ, ಹೇಳು ಹೇಳಜ್ಜಿ ಪ್ಲೀಸ್ ಕಣಜ್ಜಿ, ನೀನ್ ಹೇಳಲೇಬೇಕು. ನನ್ನ ಮೇಲೆ ಹಣೆಗೂ ನಿನ್ ಕತೆ ಹೇಳ್ಬೇಕು.
ಇದ್ರಪ್ಪ ಸ್ಕೂಲಾಗ ಹೋಗ ನಿಂದೊಳ್ಳೆ ಕತೆ ಆತಲ್ಲ ನಂದು. ಹ್ಮ್, ಹೇಳ್ತೀನಿ ಹೇಳು.
ಹ್ಞೂ, ಹೇಳ ಹೇಳು ರಪ್ಪನ.
ಒಬ್ಬ ಮನುಷ್ಯ ಸತ್ತು ಸ್ವರ್ಗಕ್ಕೆ ಹೋಗಿರ್ತಾನಂತೆ.
ಯಾಕೆ, ನರ್ಕದಾಗ ಏನ್ ಜಾಗ ಇರ್ಲಿಲ್ವಂತೆ?
ನೋಡಿವಾಗಿಂತ ತರ್ಲೆವೇನಂಗ್ ಕೇಳಿದ್ರೆ ನಾನು ಹೇಳಲ್ಲ ಅಷ್ಟೇ, ಎದ್ದೋಗ್ತಿ ಇಲ್ವೋ ನೋಡು.
ಕೇಳಲ್ಲ, ಹೇಳ ಜೈ.
ಅದಕ್ಕೆ ದೇವ್ರು ಹೇಳ್ತಂತೆ, ನೋಡಪ್ಪ ನಿನ್ಗಿನ್ನೂ ಒಂದು ಜನ್ಮ ಐತೆ, ಭೂಮಿಗೆ ಹೋಗು ಕಳಿಸ್ಕೊಡ್ತೀವಿ, ಮತ್ತೆ ಸತ್ತಿದ ಮೇಲೆ ಬಾ ಅಂತಂದು ಹೇಳ್ತಾನಂತೆ ದೇವರು. ಅದಕ್ಕೆ ಮನುಷ್ಯ ಅನ್ನಂತೆ, ನಾನು ಹೋಗಲ್ಲ, ಆ ಪಾಪಿ ಪ್ರಪಂಚಕ್ಕೆ ನಾನು ಹೋಗಲ್ಲ, ಅಲ್ಲಿ ಅನುಭವಿಸಿರೋದೇ ಸಾಕು, ಅನುಭವಿಸಿ ಮತ್ತೆ ಇಲ್ಲಿಗೆ ಬಂದಿದ್ದೀನಿ, ನನ್ನನ್ನು ಕಳಿಸ್ಬೇಡ್ರಿ ಅಂತ ಹೇಳ್ತಾನಂತೆ.
ಅದಕ್ಕೆ ದೇವ್ರ ಏನಂತೈತೆ?
ಅದಕ್ಕೆ ದೇವರು ಹಂಗೆಲ್ಲ ಅನ್ನಕ್ಕಾಗಲ್ಲ, ಹೋಗ್ಲೇಬೇಕು ನೀನು ಅಂತಂದು ಹೇಳ್ತಂತೆ ದೇವರು. ಆಮೇಲೆ ಮನುಷ್ಯ ಇರ್ತಾನಲ್ಲ, ಅವನು ಒಂದು ಮಾತು ತಗಂತಾನೆ, ನಾನು ಯಾವಾಗಲೇ ನಿನ್ನ ನೋಡ್ಬೇಕಂದ್ರೂ ನನಗೇನೇ ಕಷ್ಟ ಬಂದರೂ ನಾನು ನಿನ್ನನ್ನು ಕರಿತೀನಿ, ಆವಾಗ ನೀನು ಬರ್ತೀಯ ಅಮ್ಮಂಗಿದ್ರೆ ಮಾತ್ರ ನಾನು ಭೂಮಿಗೆ ಹೋಗ್ತೀನಿ ಅಂತ.
ಒಳ್ಳೆ ಆಸಾಮಿ. ಆಹಾ, ನೋಡ್ದೆ ಕಷ್ಟನೇ ಬರ್ದಂಗ್ ಬಾಳ್ಬೇಕಂತ ವಯ್ಯ. ಹ್ಮ್, ಒಳ್ಳೆ ಐಡಿಯಾ ನೋಡು.
ಆಮೇಲೆ ದೇವರು ಒಪ್ಕೊಳ್ಳುತ್ತೆ, ಮೂರು ಸಲ ಕೂಗು, ಆವಾಗ ಫಸ್ಟು ನಿನ್ನ ಹೆಜ್ಜೆ ಮೂಡುತ್ತೆ, ಆಮೇಲೆ ನನ್ನ ಹೆಜ್ಜೆ ಮೂಡುತ್ತೆ. ನಿಂದೆರಡು ಹೆಜ್ಜೆ ನಂದೆರಡು ಹೆಜ್ಜೆ, ಸರಿನಾ? ಆವಾಗ ನಾನು ಬಂದಿದ್ದೀನಿ ಅಂತ ಅರ್ಥ. ನೀನು ಅವಾಗ ನನ್ನ ಜೊತೆ ಮಾತಾಡ್ಬೋದು ಅಂತಂದ್ಬಿಟ್ಟು ಹೇಳುತ್ತಂತೆ. ಸರಿ ಅಂತಂದು ಒಪ್ಕೊಂಡು ಭೂಮಿಗೆ ಹೋಗ್ತಾನೆ. ಮತ್ತೆ ಮಗುವಾಗಿ ಹುಡ್ತಾನೆ. ದೊಡ್ಡನಾಗ್ತಾ ಆಗ್ತಾ ಅವನಿಗೇನೇ ಕಷ್ಟ ಬಂದರೂ ದೇವ್ರನ್ನ ಕರಿತಾನೆ.
ಅವಾಗ ಅಜ್ಜಿ ದೇವ್ರು ಬರುತ್ತಾ?
ಹ್ಞೂ, ಕರಿತಿದಂಗೆನೆ ಫಸ್ಟು ಹೆಜ್ಜೆ ಅವನವು ಮೂಡುತ್ತೆ, ಆಮೇಲೆ ದೇವ್ರನ್ನವು ಮೂಡುತ್ತೆ ಹೆಜ್ಜೆ. ಆವಾಗ ಮಾತಾಡೋದು, ಕಷ್ಟದಲ್ಲೆಲ್ಲ ಕೇಳೋದು, ಹಿಂಗೆಲ್ಲ ಹಿಂಗೆ ಜೀವನ ನಡೀತಾ ಇರುತ್ತೆ.
ಅದೃಷ್ಟವಂತ, ನನ್ಗೂ ಅಂತ ಚಾನ್ಸ್ ಸಿಕ್ಕಿದಿದ್ರೆ ನಾನು ಕೇಳ್ಕೊಂಡ್ಬಿಡ್ತಿದ್ದೆ.
ಬಿಡ್ತೀಯನಪ್ಪ ನೀನು? ಆಹಾ.
ಆಮೇಲೆ ಏನಾತಜ್ಜಿ?
ಹಿಂಗೆ ಮೂವತ್ತು ವರ್ಷ ನಲ್ವತ್ತು ವರ್ಷ ಹಿಂಗೆ ಆಗ್ತಾ ಆಗ್ತಾ ಕಷ್ಟಗಳು ಜಾಸ್ತಿ ಬರ್ತಾವಂತೆ. ಆ ಬಡತನ ಅಂದ್ರೆ ಬಡತನಂತೆ. ಆವಾಗ ದೇವ್ರನ್ನ ಕೇಳಿದ್ರೆ ಕರಿತಾನಂತೆ. ಕರೆದ್ರೆ ಹಿಂದಕ್ಕೆ ತಿರುಗಿ ನೋಡ್ತಾನಂತೆ, ಬರೀ ಎರಡು ಹೆಜ್ಜೆ ಮಾತ್ರ ಕಾಣಿಸುತ್ತಂತೆ.
ಅಜ್ಜಿ, ಎರಡು ಹೆಜ್ಜೆ ಇವಂದು, ಎರಡು ಹೆಜ್ಜೆ ದೇವ್ರದ್ದು, ಹಂಗಾರೆ ಕಷ್ಟದ ದೇವ್ರು ಬರ್ಲೇ ಇಲ್ವೇ?
ಅದೇ ಪಾಪ, ಅವನು ಹಂಗೆ ಅನ್ಕೊಳ್ಳೋದು, ನಾ ಬರೀ ನನ್ನ ಎರಡು ಹೆಜ್ಜೆ ಮಾತ್ರ ಮೂಡ್ತೈತೆ, ದೇವ್ರದ್ದು ಎರಡು ಹೆಜ್ಜೆ ಮೂಡ್ತಿಲ್ಲ, ಹಂಗಾರೆ ನನ್ನ ಕಷ್ಟಕ್ಕೆ ದೇವ್ರು ಬರಲ್ಲ, ನನ್ನ ಬಾಳೆ ಇಷ್ಟು ಅಂತಂದ್ಬಿಟ್ಟು ವಯಸ್ಸಾಗತಕ್ಕ ನೊಂದ್ಕೊಂಡು ನೊಂದ್ಕೊಂಡು ಸತ್ತು ಹೋಗ್ತಾನೆ. ಸತ್ತೋಗಿ ಮತ್ತೆ ದೇವ್ರ ಹತ್ರ ಹೋಗ್ತಾನೆ.
ಹೋಗಿ ಚೆನ್ನಾಗಿ ಜಗಳ ಮಾಡಿರ್ತಾನಲ್ವೇ?
ಹ್ಞೂ, ಮತ್ತೀಗ ಹೋಗ್ಬಿಟ್ಟು, ದೇವರೇ ನೀನು ಇಂಥ ಮೋಸ ಮಾಡಬೇಡ, ನೀನು ನನ್ನ ಕಷ್ಟ ಅಷ್ಟೊಂದಿರಲಿಲ್ಲ, ಕಷ್ಟ ಇಲ್ದಾಗೆಲ್ಲ ಬಂದೆ, ಸುಖದಲ್ಲಿ ಬಂದೆ, ಆದರೆ ನಾನು ತುಂಬ ಕಷ್ಟದಲ್ಲಿದ್ದಾಗ ನೀನು ಯಾಕೆ ಬರಲಿಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾನಂತೆ.
ಅವಾಗ ದೇವ್ರ ಏನ್ ಹೇಳ್ತೈತೆ?
ಆವಾಗ ದೇವರು, ಯಾಕೆ ಬಂದಿಲ್ಲ, ನಾನು ಬಂದೆ, ನಿನಗೆ ಗೊತ್ತಾಗಿಲ್ಲ ಅಷ್ಟೇ. ನಿನ್ನ ಕಷ್ಟದಲ್ಲಿದ್ದಾಗ ನಾನು ನಿನ್ನನ್ನು ಕಷ್ಟದಲ್ಲಿದ್ದಾಗ ಎತ್ಕೊಂಡು ಹೋಗ್ತಾ ಇದ್ದೆ. ಆವಾಗ ನಿನ್ನೆ ನಾನು ನಿನ್ನನ್ನು ಎತ್ಕೊಂಡಿದ್ನಲ್ವಾ, ಆವಾಗ ನಿನ್ನ ಹೆಜ್ಜೆ ಎರಡು ಕಾಣಿಸ್ತಿರ್ಲಿಲ್ಲ. ಆ ಹೆಜ್ ಎರಡು ಹೆಜ್ಜೆ ಕಾಣಿಸ್ತಿತ್ತಲ್ಲ, ಅದು ನಂದೇ. ನಿನ್ನ ಕಷ್ಟದಲ್ಲಿ ನನ್ನ ಜೊತೆಗಿದ್ದೆ, ಆದರೆ ಅದು ನಿನಗೆ ಗೊತ್ತಾಗಲಿಲ್ಲ, ಅದಕ್ಕೆ ನೀನು ಅಷ್ಟು ಕಷ್ಟ ಅನುಭವಿಸ್ತಿದ್ದಿದ್ದು, ಆದರೂ ನಾನು ನಿನ್ನ ಜೊತೆಗಿದ್ದೆ ಅಂತ ಹೇಳ್ತಂತೆ.
ಅಯ್ಯ ಮಂಗ ನನ್ ಮಗ, ನನ್ನ ವೆಜ್ಜ ಅನ್ಕೊಂಡು ಯೋಚನೆ ಮಾಡಿ ಯೋಚನೆ ಮಾಡಿ ಸತ್ತಾಗ್ಯವನಿ. ಇಲ್ಲಾಂದಿದ್ರೆ ಇನ್ನೂ ಚೆನ್ನಾಗಿರೋವನು. ದೇವರು ವರ ಕೊಟ್ಟಿದ್ಮೇಲೆ ಯಾವತ್ತೂ ಮೋಸ ಮಾಡಲ್ಲ, ಮಾತು ಕೊಟ್ಟ ಮಾತಿಗೆ. ಅದಾನ ಅರ್ಥನೇ ಮಾಡ್ಕೊಂಡಿಲ್ಲ.
ಏನು ಮಾಡತ್ ಪಾಪ, ಮನುಷ್ಯನ ಬುದ್ಧಿನೇ ಅಷ್ಟು ಅಲ್ವೇ? ನಂಬಿಕೆ ಇಡಬೇಕು, ಯಾ ಏನ್ರ ಮೇಲಾಗ್ಲಿ ನಂಬಿಕೆ ಇಡಬೇಕು, ನಂಬಿಕೆ ಯಾವತ್ತೂ ಕಳ್ಕೊಂಬಾರ್ದು.
ಇನ್ನೊಂದು ಇನ್ನೊಂದು ಕತೆ ಹೇಳು.
ಮತ್ತೀಗ ಇಷ್ಟೇ ಕತೆ, ಹೋಗಿ ಸುಮ್ಮನೆ ಆಡ್ಕೆ ಹೋಗು. ಎದಳ ಮ್ಯಾಕೆ.
ನೋಡಿರೆ ಈ ಕತೆ ನಿಮಗೂ ಇಷ್ಟ ಆಯ್ತಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಭಾನುವಾರ ಇನ್ನೊಂದು ಕತೆ ಹೇಳಿಸ್ಕೊಂತೀನಿ ನಮ್ಮ ಅಜ್ಜಿ ತಾಗೆ. ಬಾಯ್ ಬಾಯ್.